ನೀನ್ ಬೇಗ ಮನೆಗೆ ನಡಿ.
ಆಯ್ತು.
ಸಾಯಂಕಾಲ ರೆಡಿಯಾಗಿರು.
ಆ.
ನಿನ್ನ ಸಿನಿಮಾಗೆ ಕರ್ಕೋಗಿ ಇಬ್ರು ಲೈಟ್ ನೋಡವ.
ನಿನ್ನ ಹುಡಿಕೊಂಡು ನಿಮ್ ಮನೆ ಕಡೆ ಹೋಗಿದೆ.
ಅಲ್ಲ ಕಲಮುದೇವಿ, ಇರದೆ 3 ಅಡಿ ಏನ್ಲ ಇದು ನಿನ್ ಡ್ರೆಸ್ಸು? ಆ ಚಡ್ಡಿ ಒಳಗ್ 4 ಜನ ನುಕ್ಕಬೋದಲ್ಲೋ. ಚೆಲ್ವಾ, ನಾನು ಅಷ್ಟೇ ನಿನ್ನ ಹುಡಿಕೊಂಡು ನಿಮ್ ಮನೆ ಹತ್ರ ಹೋಗಿದ್ದೆ.
ನೀನು ನನ್ನ ಹುಡಿಕೊಂಡು ಹೋಯ್ತಿದೆ ಅಂತ ವಿಷಯ ಏನ್ಲ ಚೆನ್ನಿ?
ಆ ಆ ಆ ಆಸೆ ದೋಸೆ ಹಪ್ಳ ವಡೆ ಬಾ ಹೇಳ್ಬಿಡ್ತೀನಿ. ಮೊದ್ಲು ನೀನ್ ಯಾಕೆ ನಮ್ಮ ಮನೆ ಹತ್ರ ಹುಡಿಕೊಂಡು ಹೋಗಿದ್ದೆ ಅಂತ ಅದನ್ನ ಹೇಳು.
ಮತ್ತೆ ಮತ್ತೆ
ಹೇಳು.
ಮತ್ತೆ ಮತ್ತೆ
ಏ ಹೇಳ ಮುದೇವಿದೆ, ಅದೇನು
ನಿನ್ನ ಪ್ರೀತಿ ಮಾಡೋ ಅಂತ ಹೇಳಕ್ಕೆ ನನ್ಗೆ ಹೇಳಕ್ಕೆ ನಾಚಿಕೆ ಬರ್ತೈತೆ.
ಹೇಳಕ್ಕೆ ನಾಚಿಕೆ ಬತ್ತೈತ? ಲೇ, ನೀ ಗಂಡ್ಸಲ್ವಾ? ನಿಮ್ಮವ್ವ ನಿನ್ನ ಗಂಡ್ಸು ಅಂತಾನೆ ಹೇಳ್ತಿರೋದು, ಹೆಣ್ಮಕ್ಳ ತರ. ಅದ್ಯಾಕ ಮುದೇವಿ ನಾಚ್ಕಂಡೆ? ನಾಚಿಕೆ ಗೀಚಿಕೆ ಇಲ್ಲ, ಗೊದ್ದನ್ ಕುಡ್ದುಂಡಿ ಆಚಿಕೆ. ಅದೇನ್ ಹೇಳು.
ಮತ್ತೆ ಮತ್ತೆ
ಆ ಹೇಳು.
ನಿನ್ನ ಪ್ರೀತಿ ಮಾಡ್ತೀಯ ಅಂತ ಹೇಳಕ್ಕೆ
ಲೋ, ನಿಂತ್ಕೊಂಡ್ರೆ ನನ್ ಭುಜದೊಟ್ಟಿಗೆ ಬರಲ್ಲ ನೀನು. ನೀನು ನನ್ನ ಲವ್ ಮಾಡ್ತಾ ಇದೀಯಾ? ಎಷ್ಟು ವರ್ಷದಿಂದ ಲವ್ ಮಾಡ್ತಾ ಇದೀಯಪ್ಪ?
ಮೊನ್ನೆ ನೀನು ನನ್ಗೆ ಡಿಕ್ಕಿ ಹೊಡೆದಲ್ಲ, ಅವತ್ತಿನಿಂದ.
ಇಲ್ಲಿರೋರು ಗಲಾಟೆ ಮಾಡಬೇಡಿ, ನಮ್ಮ ಹೇಳ್ಕೊಡಕ್ಕೂ ಡಿಸ್ಟರ್ಬ್ ಆಯ್ತದ, ಇದಾಯ್ತದ.
ಓ, ಡಿಕ್ಕಿ ಹೊಡೆದಾಗ್ಲಿಂದ. ಸರಿ, ಮತ್ತೆ ಡಿಕ್ಕಿ ಹೊಡೆದಾಗ ಬರೋದು ಲವ್ ಅಲ್ಲ ಕಲ, ಅದು ಬೇರೆ ಏನೋ ಚುಮ್ಮು ಚುಮ್ಮು ಚುಮ್ಮು. ಸರಿ, ನೀನೊಬ್ಬ ಪ್ರೀತಿ ಮಾಡಿದ್ರೆ ಸಾಕಾ? ನಾನು ಒಪ್ಕೆ ಬೇಡ್ವಾ?
ಬೇಕು ಚೆನ್ನಿ ಬೇಕು. ಒಂದ್ ಕೈಲಿ ಚಪ್ಪಾಳೆ ಹೊಡೆದ್ರೆ ಆಗುತ್ತ, ಎರಡ್ ಕೈ ಸೇರಿ ಚಪ್ಪಾಳೆ ಬಾಸ್ತ್ರಿ ಅಲ್ವಾ ಒಪ್ಪಿಗೆ ಆಗೋದು.
ನಡ್ರಿ ಹಿಂದಕ್ಕೆ ಒಂಚೂರು.
ನಾನ್
ಅದು
ಮಾತ್ರ ಯಾವುದೇ ಕಾರಣಕ್ಕೂ ನಿನ್ನ ಪ್ರೀತಿ ಮಾಡೋದಿಲ್ಲ.
ಹಂಗ ಅನ್ಬೇಡಲೇ ಹುಡ್ಗಿ.
ಏನ್ ಗೊತ್ತಾ, ನಾನ್ ನೋಡೋ ಹುಡ್ಗ ಹಿಂಗಿರ್ಬೇಕು, ಹಿಂಗಿರ್ಬಾರ್ದು. ಅದಕ್ಕೆ ನಾನ್ ಮಾತ್ರ ನಿನ್ನ ಪ್ರೀತಿ ಮಾಡಲ್ಲ ಅಂತ ಹೇಳಿದ್ದು.
ಚೆನ್ನಿ, ನಾ ಯಾರಂತ ನೀ ಗೊತ್ತೇನೆ?
ಓ ನೋಡು, ಸರಿ, ಈಗ ನೀನ್ ಸಾಯೋದು ಬೇಡ, ಏನು ಬೇಡ. ಈಗ ನಾನ್ ನಿನ್ನ ಪ್ರೀತಿ ಮಾಡ್ಬೇಕು ತಾನೆ? ನಾನ್ ನಿನ್ನ ಪ್ರೀತಿ ಮಾಡ್ಬೇಕು ಅಂದ್ರೆ ನೀನ್ ನನ್ಗೊಂದ್ ಚೆನ್ನಾಗಿರೋ ಹಾಡು ಹೇಳ್ಕೊಟ್ಬಿಟ್ರೆ ನಾನ್ ನಿನ್ನ ಪ್ರೀತಿ ಮಾಡ್ತೀನಿ.
ಹಾಡು.
ಕಲಿಸ್ತೀನಿ ಚೆನ್ನಿ, ಕಲಿಸ್ತೀನಿ.
ಆ ಆ
ಹಾಡಲ್ಲ, ನಾ ಹೇಳ್ದಂಗೆ ನೀ ಹೇಳು.
ಆ ಆ
ಕಾಗೆ ಕಾಗೆ ಕೌವ, ಯಾರ್ ಬಂದರವ್ವ, ಮಾವ ಬತ್ತನವ್ವ.
ಈ ಹಾಡು ನಾನ್ ಹಾಡ್ಬೇಕಾ?
ಮತ್ತೆ ನಿಮ್ಮ ಮಾವ ಬತ್ತಾನೇನೆ?
ಈ ಹಾಡನ್ನ ಕಲಿಯಕ್ಕೆ ಮುದವಿ ಇಲ್ಲಿಂದ ಅಲ್ಗೋಗಿದ್ದ ಲೋ. ಆ ಸಿಸ್ವಾರ್ದ ಐಕ್ಳು ಹೇಳಿದ್ರು ಹೇಳ್ಬಿಡವಲ್ಲಲ್ಲ. ಅಲ್ಲ, ಒಂದು ಚೆನ್ನಾಗಿರೋ ಹಾಡು ಹೇಳ್ಕೊಡು ಅಂತಂದ್ರೆ ಕಾಗೆ ಕಾಗೆ ಕವ್ವ ಅಂತ. ಸಿಸ್ವರ ಹುಡ್ತಾಗ್ಲಿಂದ ನೀನು ಅದನ್ನೇ ಕಲಿತಾ ಇದೀಯ ನೀನು. ಏ, ಯಾವ್ದಾದ್ರು ಚೆನ್ನಾಗಿರೋ ಹಾಡು ಹೇಳ್ಕೊಡ ಮುದವಿದೆ.
ಮತ್ತೆ ನಿಂಗೆ ಯಾವ ತರ ಹಾಡ್ಬೇಕು ಚೆನ್ನಿ?
ಹಾಡು ಅಂದ್ರೆ ಹೆಂಗಿರ್ಬೇಕು? ಹಾಡ್ ಕೇಳ್ತಾ ಇದ್ರೆ ಮೈಯೆಲ್ಲ ರೋಮಾಂಚನ ಆಗ್ಬೇಕು. ಹಾಗೆ ಬಂದು ಗಟ್ಟಿಯಾಗಿ ಅಪ್ಕೊಂಡ್ಬಿಡ್ಬೇಕು ಅನ್ನಂಗಿರ್ಬೇಕು. ಅದನ್ನ ಬಿಟ್ಬಿಟ್ಟು ಕವ್ವ ಪವ್ವ ಅನ್ಕೊಂಡಿವ ಅಂತ ಹಾಡಿದ್ರೆ ಹೇಳು.
ಹೋ, ನಿಂಗೆ ಇಂಥ ಹಾಡ್ಬೇಕೇನೆ? ನನ್ಗ ಎಲ್ಲಾ ತರದ ಹಾಡ್ ಬರ್ತದೆ.
ಹಾ,
ಒಂದ್ಸರಿ ಸಮಯ
ಗೊತ್ತಾಯ್ತು ನಿನ್ಗೆ ಅಂತ ಐತೆ ಅಂತ ಗೊತ್ತಾಯ್ತಾಯ್ತು ಆಗ್ಲಿಂದ.
ಹಲೋ ಸರ್, ಒಂದು ನಿಮಿಷ ಸರ್, ದಯವಿಟ್ಟು ನಾಟಕನ ಅಚ್ಚುಕಟ್ಟಾಗಿ ನೋಡಿ.
ಬಿಡಣ್ಣ ಅಣ್ಣ, ಬಿಡಣ್ಣ, ಸುಮ್ನೆ ಆಗ್ತಾರೆ ಬಿಡಿ ಅವ್ರೇನು.
ಚೆನ್ನಿ,
ಆ
ನಿಂಗೆ ಯಾವ ತರದ ಹಾಡ್ಬೇಕು ಕೇಳು.
ಹೇಳಿದ್ನಲ್ಲ, ಅಂತ ಹಾಡಿದ್ರೆ ಹೇಳ್ಕೊಡು ಅಂತ ಹೇಳ್ದೆ. ಅದನ್ನ ಹೋಗಿ ಕಲ್ತ್ಕೊಂಬರ್ತೀನಿ ಅಂತ ತಾನೇ ನೀನ್ ಹೇಳಿದ್ದು.
ಚೆನ್ನಿ, ನೀ ಅಂತ ಹಾಡ್ ಕೇಳ್ದೇನೆ?
ಆ ಆ
ನಂತ ಎಲ್ಲಾ ತರದ ಹಾಡೈತೆ.
ಆಹಾ
ಒಂದ್ಸಾರಿ ಟೈಮ್ ಕೊಡು, ತಯಾರಾಗಿ ಬರ್ತೀನಿ,
ಆ ಆ ಆಯ್ತು, ಕಲ್ತ್ಕೊಂಡು ಆಮೇಲೆ ಬಾ, ಆಮೇಲೆ ಬೇಕಾದ್ರೆ ನೋಡೋಣ.
ತಯಾರಾಗಿ ಬರ್ತೀನಿ. ಟಾಟಾ ಬಾಯ್.
बड़े रे बड़े, हमारा पास को कलर कलर अच्छा के बड़े।
ಏನ್ಲ ಬಳೆ ನೋಡಿದ್ರೆ ಎಲ್ಲೆಲ್ಲಿಂದ ಆರಿಸ್ಕೊಂಬಂದಿರೋ ಬಳೆಗಳಿದ್ದಾಗವೆ.
ಎಲ್ಲ ನಿನ್ನ ವೆಚ್ಚ, ನೀವು ಬಳೆ ಬೇರೆ ಯಾರು ಅಲ್ಲ.
ಏನ್ ಕಾಸಿಂ, ಅವಾಗ ನೋಡಿದ್ರೆ ಆ ವ್ಯಾಪಾರ ಮಾಡ್ತಾ ಇದ್ದೆ, ಈಗ ನೋಡಿದ್ರೆ ಬಳೆ ವ್ಯಾಪಾರ ಮಾಡ್ತಾ ಇದೀಯಾ?
ಏನ್ ಮಾಡೋದು ಚೆನ್ನಿ, ಆ ವ್ಯಾಪಾರದಾಗೆ ನಮ್ಗೆ ತುಂಬಾ ಲಾಸ್ಗೆ ಹಾಕ್ಬಿಟ್ಟಿ ನಾವು ಈ ವ್ಯಾಪಾರಕ್ಕೆ ಕೈಗೆ ಹಾಕ್ತಾವು.
ಅಯ್ಯಯ್ಯೋ ಪಾಪ. ಅದ್ ಸರಿ, ನಿನ್ನ ಹತ್ರ ಎಲ್ಲಾ ತರ ಬಳೆನೂ ಇದೆಯಾ?
ಹೌದು ಚೆನ್ನಿ, ಅಮರ ಪಾಸ್ಕು ಎಲ್ಲಾ ತರದು ಬಳೆಗೆ ಐತೆ. ಅರೆ ದೇಖೋ ಚೆನ್ನಿ ದೇಖೋ,
ಕಾಸಿಂ, ನನ್ಗೂ ಬಳೆ ಬೇಕಾಗಿತ್ತಲ್ಲ.
ಅರೆ ದೇಖೋ ಚೆನ್ನಿ ದೇಖೋ, ತಗೋ ಚೆನ್ನಿ. ನಿಮ್ದು ಯಾವ ತರದ್ದು ಬಳೆಗೆ ಬೇಕು? ಅಣ್ಣ ತಂಗಿದು ಬೇಕು, ಮುಂಗಾರ್ದು ಮಳೆಗೆ ಬೇಕು.
ಏ ಹಣ್ಣದು ತಂಗಿದು ತಗೊಂಡು ನಾನೇನು ಮಾಡ್ಲಿ?
ತಕೊಂಡು ನಿಮ್ ಹೋಕ್ಳಿಗೆ ಸಿಗಿಸ್ಕೊಳ್ಳಿ.
ಬೇಕಾಗಿಲ್ಲ. ನೋಡು, ಬಳೆ ಹೇಗಿರ್ಬೇಕು ಅಂತಂದ್ರೆ ಕೈಗೆ ಹಾಕೊಂಡು ರಸ್ತೆಲಿ ನಡ್ಕೊಂಡು ಹೋಗ್ತಾ ಇದ್ರೆ ಹುಡುಗ್ರೆಲ್ಲ ನನ್ ಹಿಂದೆನೇ ಬರ್ತಾ ಇರ್ಬೇಕು ಅಂತ ಬಳೆ ಇದ್ರೆ ಹೇಳು.
ಅರೆ ಅಲ್ಲ, ನಿಮ್ದಕ್ಕೆ ಹುಡುಗಿರು ನಮ್ಗೆ ಹುಡುಗರು ಪಾಳ್ಗೆ ಬಿದ್ದ ಅಂದ್ರೆ ನಮ್ದಕ್ಕೆ ಗತಿ ಏನ್ ಮಾಡ್ತಾವು?
ಅಯ್ಯ, ಹುಡುಗರು ನನ್ನಿಂದ ತಾನೇ ಬೀಳೋದು, ನಿನ್ನಿಂದ ಇಲ್ವಲ್ಲ, ನಿನಗೆ ನೋವು ಅಂತ.
ಚೆನ್ನಿ, ನಮ್ದು ನಿಮ್ ದಿಲ್ಕೆ ತುಂಬಾ ನೋವಿಗೆ ಐತೈತಿ.
ಓ, ಯಾಕೆ
ಯಾಕೆ ಅಂತೀರಿ? ನಿಮ್ದಕ್ಕೆ ನಾವು ತುಂಬಾ ಪ್ರಾಣಗೆ ಇಟ್ಕೊಂಡಿದೀವಿ.
ಹಂಗೆ ಇಟ್ಕೊಂಡೇ ಇರಿ ನೀವು.
ಇನ್ನೇನ್ ಮಾಡೋದು ಚೆನ್ನಿ?
ನಾನು ಅಷ್ಟೇನೆ, ನಿಮ್ಮನ್ ಕಂಡ್ರೆ ತುಂಬಾ ಇಷ್ಟಪಡ್ತೀನಿ. ಸರಿ, ನನ್ಗೆ ಮೊದ್ಲು ಈಗ ಬಳೆ ಹಾಕಿ.
ಆಯ್ತು. ಅರೆ ಚೆನ್ನಿ, ನಿಮ್ದಕ್ಕೆ ಹಾತ್ ಎತ್ಕೊಡ್ತಾವು.
ಏನ
ಕೈನಾ ಚೆನ್ನಿ, ಕೈನಾ.
ಕೈನ ಹೆತ್ತೆ ಕೊಡ್ಬೇಕು, ತಗೊಳ್ಳಿ.
ಹೌದು ಚೆನ್ನಿ. ಏನ್ ಚೆನ್ನಿ, ನಿಮ್ದು ಕೈ ತುಂಬಾ ಒರಟಾಗೈತೆ.
ಏನ್ ಮಾಡೋದು, ಅಲ್ಲಿ ಇಲ್ಲಿ ಎಲ್ಲ ಪಾತ್ರೆ ತಿಕ್ಕಿ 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 ಕೈಗಳು ಹೀಗಾಗ್ಬಿಟ್ಟಿದೆ. ಮೆತ್ತಗ್ ಮಾಡೋದಕ್ಕೆ ನಿಮ್ಮ ಹತ್ರ ಏನು ಎಣ್ಣೆ ಇಲ್ವಾ?
ಹಮಾರ ಪಾಸ್ಕೋ ನಮ್ದಕ್ಕೆ, ಹಮಾರ ಪಾಸ್ಕೋ ನಮ್ದಕ್ಕೆ ಎಣ್ಣೆಗೆ ಐತೆ ಚೆನ್ನಿ.
ಹಾಕಿ ಮತ್ತೆ ತಿಕ್ಕಿ.
ಎತ್ಕೊಡಿ ಮತ್ತೆ ಹಾಕ್ತೀನಿ. ಚೆನ್ನಿ, ನಿಮ್ದಕ್ಕೆ ಚಿಂತೆಗೆ ಮಾಡಬೇಡಿ. ನಮ್ದು ಒಂದ್ ಎರಡು ಬಳೆ ಹಾಕ್ಬಿಟ್ಟ ಅಂದ್ರೆ ನಿಮ್ದಕ್ಕೆ ಸಲೀಸಾಗಿ ಹೋಗ್ತಾವು.
ನೋಯ್ತಾ ಇದೆ.
ಹೌದು ಚೆನ್ನಿ, ಅದಕ್ಕೇನೆ ಇಲ್ಲಿ ಎಣ್ಣೆ ಇರೋದು.
ನೋವು ಆಗ್ತಾ ಇದ್ದಂಗ ಹಾಕಿ.
ನಿಮ್ದು ಮೈಗೆ ಬಿಗಿ ಹಿಡ್ದ ಅಂತಂದ್ರೆ ನಮ್ದಕ್ಕೆ ಕೈಗೆ ಹೋಗ್ತಾವ ಬಳೆ. ನಿಮ್ದಕ್ಕೆ ಮೈಗೆ ಸ್ವಲ್ಪ ಸಡ್ಲ ಬಿಡು.
ಬಳೆ ಹಾಕವ ನೀನು ನೋಡ್ಕೊಂಡ್ ಮಾಡ್ಕೊಂಡ್ ಹಾಕ್ಬೇಕು. ನಮ್ನೆ ಸಡ್ಲ ಬಿಡು ಸಡ್ಲ ಬಿಡು ಅಂದ್ರೆ ನೀನು.
ಚೆನ್ನಿ, ನಿಮ್ದು ಮೈ ಸಡ್ಲ ಬಿಟ್ರೆ ಮಾತ್ರ ನಮ್ದು ಸಲೀಸಾಗಿ ಹೋಗೋದು ಚೆನ್ನಿ.
ಹಾ ಗೊತ್ತಾಯ್ತು ಬಿಡು, ಇಲ್ಲಿವರೆಗೂ ಯಾರಿಗೆ ಹಾಕಿ ಅನುಭವ ಆಗಿಲ್ಲ ಅಂತ ಕಾಣುತ್ತೆ.
ಯಾಕೆ ಅನುಭವ ಆಗಿಲ್ಲ ಚೆನ್ನಿ?
ಹಾ ಆಯ್ತು ಹಾಕು. ನಿಧಾನ, ನೋವು ಹೋಯ್ತದೆ.
ತಡ್ಕೋ ಚೆನ್ನಿ, ತಡ್ಕೋ ಸ್ವಲ್ಪ.
ಆಗ್ತಾರ ನನಗೆ ನೀ ಕೂಗ್ತಾ ಯಾಕೆ? ಒಳಗಡೆ ಹಾಕ್ಲಾ?
ಹೋಯ್ತಲ್ಲ ಚೆನ್ನಿ.
ಒಂದ್ ಹೋದ್ರೆ ಸಾಕೆ, ಮೂರ್ ಹಿಡ್ಕೊಂಡಿದೀಯ, ಒಂದೇ ಒಂದು. ಸರಿ ಅಬ್ಬಾ.
ಚೆನ್ನಿ, ನಿಮ್ದು ಇನ್ನೊಂದು ಹಾಕೆ ಕುಡಿ
ಆ ತುಂಬಾ ನೋಯ್ತಾ ಇದೆ. ಇಷ್ಟ್ ಚಿಕ್ಕ ಬಳೆ ಹಾಕ್ತಾರ?
ಚೆನ್ನಿ.
ಸ್ವಲ್ಪ ದೊಡ್ಡದಿದ್ರೆ ಹಾಕು.
ತಡ್ಕೋ ಚೆನ್ನಿ, ತಡ್ಕೋ. ನಮ್ದು ಇನ್ನೊಂದು ದೊಡ್ಗೆ ಬಳಗೆ ಐತೆ, ಅದನ್ನ ಹೆತ್ತಾಕ್ತಾವು. ಸ್ವಲ್ಪ ಮೈ ಲೂಸ್ ಬಿಡು ಚೆನ್ನಿ,
ಬಿಡ್ತೀನಿ ನಿನ್ಗೆ, ಇನ್ನೂ ಲೂಜ ನಿನ್ಗೆ.
ಇನ್ನು ಬಿಡು ಚೆನ್ನಿ.
ಅಬ್ಬಾ ಅಬ್ಬಾ ಸಾಬಿ, ಎಷ್ಟ್ ಚೆನ್ನಾಗಿದೆ ಅಲ್ಲ ಬಳೆ. ಮೊದ್ಲು ಹಾಕುವಾಗ ತುಂಬಾ ನೋವಾಯ್ತು, ಆಮೇಲೆ ಒಳಗ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ.
ಚೆನ್ನಿ, ಹಂಗೇನೆ ಚೆನ್ನಿ, ನಾವು ಒಂದ್ಸಲ ಹಾಕ್ತಾ ಅಂದ್ರೆ ಮತ್ತೆ ಮತ್ತೆ ಹೋಗ್ತಾನೆ ಇರುತ್ತೆ ಚೆನ್ನಿ.
ಆ ಪಾಪ ಹೋಗ್ಸಿ ಹೋಗ್ಸಿ ನೀನ್ ಗಡ್ಡ ಬಿಟ್ಬಿಟ್ಟಿದೀನಿ ಅಂತ ಕಾಣ್ತದೆ.
ಏನ್ ಮಾಡೋದು ಚೆನ್ನಿ?
ಸರಿ ಆ ಆ ಆ ಆ.
ಚೆನ್ನಿ, ನಮ್ದು ಏರಿಯಾಗೆ ಹೋಗಿ ನಮ್ದು ಮಾವಂದು ಹತ್ರ ಬಿಟ್ಟು ಚಾ ಕೊಟ್ಟು ಬರೋಣ ಬಾ ಚೆನ್ನಿ.